I T city ಬೆಂಗಳೂರಿನಲ್ಲಿ ಒಂದು ಭೀಕರ ಕಗ್ಗೊಲೆ ನಡೆದಿದೆ. ಮನೆಯಲ್ಲಿ ವ್ಯಕ್ತಿಯನ್ನ ತುಂಡು ತುಂಡಾಗಿ ಕತ್ತರಿಸಿ ಕೊಲೆ ಮಾಡಲಾಗಿದೆ. ಇನ್ನು ಈ ಪ್ರಕರಣ ಶ್ರದ್ಧಾ ವಾಕರ್ ಹತ್ಯೆ ಪ್ರಕರಣದ ರೀತಿಯಲ್ಲಿದೆ. ಕೊಲೆಗೈದು ಮೃತದೇಹ ದೇಹವನ್ನ ತುಂಡು ತುಂಡುಗಳಾಗಿ ಕತ್ತರಿಸಿ ಒಬ್ಬ ವ್ಯಕ್ತಿ ಆ ತುಂಡುಗಳನ್ನ ಮೋರಿಗೆ ಎಸೆದಿದ್ದಾನೆ. ರಾಮಮೂರ್ತಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಭೀಭತ್ಸ ಕೃತ್ಯ ನಡೆದಿದೆ. ಕೆ ವಿ ಶ್ರೀನಾಥ್ ಮೂವತ್ನಾಲ್ಕು ವರ್ಷ ವಯಸ್ಸು, ಭೀಕರವಾಗಿ ಕೊಲೆಯಾದಂತಹ ದುರ್ದೈವಿ. ಮಾಧವ್ ರಾವ್ ಎಂಬಾತನ ಮೇಲೆ ಕೊಲೆ ಮಾಡಿರುವಂತಹ ಆರೋಪ ಕೂಡ ಕೇಳಿಬಂದಿದೆ. ಈ ಭಯಾನಕ ಕೊಲೆ ಬಯಲಿಗೆಳೆದಂತಹ ಸಂಪಿಗೆಹಳ್ಳಿ ಪೊಲೀಸರು ಪ್ರಕರಣದ ತನಿಖೆ ಬಳಿಕ ಕೊಲೆಗೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನ ಹೊರತೆಗೆದಿದ್ದಾರೆ. ಮೂರು ದಿನದಿಂದ ಹುಡುಕಾಟವನ್ನ ನಡೆಸ್ತಾ ಇದ್ರೂ ಕೂಡ ಮೃತದೇಹ ಎಲ್ಲಿದೆ ಅನ್ನುವಂಥದ್ದು ಪತ್ತೆಯಾಗ್ತಾ ಇಲ್ಲ. ಮೃತದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ಕತ್ತರಿಸಿದಂತಹ ಭಾಗಗಳನ್ನ ಬೇರೆಡೆ ಬಿಸಾಡುವಂತಹ ಕೆಲಸವನ್ನ ಮಾಡಲಾಗಿದೆ. ರಾಮಮೂರ್ತಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಭೀಭತ್ಸ ಕೃತ್ಯ ಬೆಳಕಿಗೆ ಬಂದಿದೆ. ಇನ್ನು ಅದೇ ರೀತಿಯಾಗಿ ಕೊಲೆ ಮಾಡಿದ ಬಳಿಕ ಆ ಮೃತದೇಹದ ತುಂಡುಗಳನ್ನ ಕತ್ತರಿಸಿ ಮೋರಿಗೆ ಈ ವ್ಯಕ್ತಿ ಎಸೆದಿದ್ದಾನೆ. ಕೆ ವಿ ಶ್ರೀನಾಥ್ ಅನ್ನುವಂತಹ ವ್ಯಕ್ತಿ ಭೀಕರವಾಗಿ ಕೊಲೆಯಾಗಿದ್ದಾರೆ. ಮಾಧವರಾವ್ ಎಂಬಾತನ ಮೇಲೆ ಕೊಲೆ ಮಾಡಿರುವಂತಹ ಒಂದು ಆರೋಪ ಕೂಡ ಕೇಳಿಬಂದಿದೆ. ಈ ಭಯಾನಕ ಹತ್ಯೆಗೆ ಸಂಬಂಧಪಟ್ಟಂತೆ ಸಂಪಿಗೆಹಳ್ಳಿ ಪೊಲೀಸರು ಹಲವಾರು ಮಾಹಿತಿಗಳನ್ನ ಬಯಲಿಗೆಳೆದಿದ್ದಾರೆ. ಈಗ ಮೃತದೇಹ ಎಲ್ಲಿದೆ? ತುಂಡು ತುಂಡಾಗಿ ಕತ್ತರಿಸಿ ಆಯಿತು, ಮೋರಿಗೂ ಕೂಡ ಎಸೆದಾಯಿತು. ಆದ್ರೆ ಈಗ ತುಂಡುಗಳನ್ನ ಹುಡುಕಾಟ ಮಾಡೋದ್ರಲ್ಲಿ ಪೊಲೀಸರು ಬ್ಯುಸಿಯಾಗಿದ್ದಾರೆ. ಆ ಮೃತದೇಹದ ತುಂಡುಗಳನ್ನ ಪತ್ತೆ ಹಚ್ಚೋದೇ ಪೊಲೀಸರಿಗೆ ಸವಾಲಾಗ್ತಾ ಇದೆ. ದೆಹಲಿಯಲ್ಲಿ ಶ್ರದ್ಧಾ ವಾಕರ್ ಅನ್ನುವಂತಹ ಯುವತಿ ಹತ್ಯೆಯಾಗಿದ್ರು. ಆತ ಆಕೆಯ ಪ್ರಿಯತಮ ಅವಳನ್ನ ಹತ್ಯೆ ಮಾಡಿ ತುಂಡು ತುಂಡಾಗಿ ಕತ್ತರಿಸಿ ಹಲವಾರು ಬ್ಯಾಗ್ ಚೀಲಗಳಲ್ಲಿ ಅದನ್ನು ತುಂಬಿಸಿ ಅನೇಕ ಕಡೆಗಳಲ್ಲಿ ಎಸೆದು ಬಿಟ್ಟಿದ್ದ. ಅದೇ ರೀತಿಯಾದಂತಹ ಪ್ರಕರಣಗಳು ಇದೀಗ ದೇಶದಾದ್ಯಂತ ಅದೇ ಮಾದರಿಯ ಹತ್ಯೆಗಳಾಗ್ತಾ ಇದ್ದಾವೆ. ಹತ್ಯೆ ಮಾಡಿದ ಬಳಿಕ ದೇಹಗಳನ್ನ ತುಂಡು ತುಂಡಾಗಿ ಕತ್ತರಿಸಿ ಅದನ್ನ ಡಿಸ್ಪೋಸ್ ಮಾಡೋದಕ್ಕೆ ಅಂತ ಪ್ರಯತ್ನವನ್ನ ಮಾಡಲಾಗ್ತಾ ಇದೆ. ಆದರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಮಮೂರ್ತಿ ನಗರ ಠಾಣಾ ಪೊಲೀಸರು ಆರೋಪಿಯ ಬೆನ್ನು ಬಿದ್ದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವಾರು ಮಾಹಿತಿಗಳನ್ನ ಕಲೆ ಹಾಕಿದ್ದಾರೆ. ಅದೇ ರೀತಿಯಾಗಿ ಇಂತಹದೊಂದು ಭೀಭತ್ಸ ಕೊಲೆ ಇದೀಗ ಸ್ಥಳೀಯರಲ್ಲಿ ಸಾಕಷ್ಟು ಭೀತಿ ಕೂಡ ಹುಟ್ಟಿಸ್ತಾ ಇದೆ. ಇನ್ನು ಶ್ರದ್ಧಾ ವಾಕರ್ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ದಿನ ಚರ್ಚೆಯಾಯಿತು. ಯಾಕಂದ್ರೆ ಇಡೀ ದೇಶ ಒಂದು ಕ್ಷಣ ಬೆಚ್ಚಿ ಬಿದ್ದಿತ್ತು. ಒಬ್ಬ ಯುವತಿಯನ್ನ ಹತ್ಯೆ ಮಾಡಿ ಆಕೆಯ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ಅದನ್ನ ಡಿಸ್ಪೋಸ್ ಮಾಡೋದಕ್ಕೆ ಅಂತ ಆಕೆಯ ಪ್ರಿಯತಮ ಫ್ರಿಡ್ಜ್ನಲ್ಲಿ ಇಟ್ಟು ಪ್ರಯತ್ನವನ್ನ ಮಾಡಿದ್ದ. ಅದೇ ರೀತಿಯಾದಂತಹ ಪ್ರಕರಣ ಕೆ ವಿ ಶ್ರೀನಾಥ್ ಅನ್ನುವಂತಹ ಮೂವತ್ನಾಲ್ಕು ವರ್ಷದ ವ್ಯಕ್ತಿಯನ್ನ ಭೀಕರವಾಗಿ ಹತ್ಯೆ ಮಾಡಲಾಗಿದೆ. ಮಾಧವರಾವ್ ಎಂಬಾತನ ಮೇಲೆ ಈ ಕೊಲೆ ಮಾಡಿರುವಂತಹ ಆರೋಪಗಳು ಕೇಳಿಬಂದಿದ್ದಾವೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಪೊಲೀಸ್ ಅಧಿಕಾರಿಗಳು ತನಿಖೆ ಮುಂದುವರಿಸಿದ್ದಾರೆ. ಅದೇ ರೀತಿಯಾಗಿ ಈ ವ್ಯಕ್ತಿ ಏನಿದ್ದಾರೆ, ಕೊಲೆ ಮಾಡಿ ಕೊಲೆ ಮಾಡಿದ ವ್ಯಕ್ತಿಯ ದೇಹಗಳನ್ನ ತುಂಡು ತುಂಡಾಗಿ ಕತ್ತರಿಸಿ ಅದನ್ನ ಬೇರೆ ಬೇರೆ ಕಡೆಗೆ ಮೋರಿಗೆ ಎಸೆದಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಪೊಲೀಸ್ ಅಧಿಕಾರಿಗಳು ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ. ಅದೇ ರೀತಿಯಾಗಿ ಮೃತದೇಹವನ್ನ ಅಂತ ಪತ್ತೆ ಮೃತದೇಹವನ್ನ ಪತ್ತೆ ಮಾಡೋದಕ್ಕೆ ಸಾಕಷ್ಟು ಕಸರತ್ತು ಕೂಡ ನಡೀತಾ ಇದೆ, ತನಿಖೆ ಕೂಡ ಮುಂದುವರಿತಾ ಇದೆ. ಕೊಲೆಯಾದ ದುರ್ದೈವಿಯ ಒಂದು ದೇಹಗಳನ್ನ ಕತ್ತರಿಸಿ ಅದನ್ನ ಬ್ಯಾಗ್ನಲ್ಲಿ ಹಾಕಿ ಸಾಗಾಟ ಮಾಡ್ತಾ ಇರುವಂತದ್ದನ್ನ ನೀವು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಒಂದು ಚೀಲದಲ್ಲಿ ಕೊಲೆ ಮಾಡಿದಂತಹ ವ್ಯಕ್ತಿಯನ್ನ ಅಂದ್ರೆ ಕೆ ವಿ ಶ್ರೀನಾಥ್ನನ್ನ ತುಂಡು ತುಂಡಾಗಿ ಕತ್ತರಿಸಿ ಅದಾದ ಬಳಿಕ ಒಂದು ಚೀಲದಲ್ಲಿ ಆತನನ್ನ ಮೂಟೆ ಕಟ್ಟಿ ಅದನ್ನ ತೆಗೆದುಕೊಂಡು ಹೋಗಿ ಈ ವ್ಯಕ್ತಿ ಮೋರಿಗೆ ಎಸೆದಿದ್ದಾನೆ. ಅದಾದ ಬಳಿಕ ರಾಮಮೂರ್ತಿ ನಗರ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಈ ಭೀಭತ್ಸ ಕೃತ್ಯಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಅಧಿಕಾರಿಗಳು ಈಗ ದೋಣಿಯಲ್ಲಿ ಕುಳಿತುಕೊಂಡು ಮೃತದೇಹಕ್ಕಾಗಿ ಹುಡುಕಾಟವನ್ನ ಕೂಡ ನಡೆಸ್ತಾ ಇದ್ದಾರೆ. ಆದರೆ ಮೃತದೇಹ ಸಿಗ್ತಾ ಇಲ್ಲ. ಮಾಧವರಾವ್ ಎಂಬಂತಹ ವ್ಯಕ್ತಿಯ ಮೇಲೆ ಕೊಲೆಯ ಆರೋಪ ಕೇಳಿಬರ್ತಾ ಇದೆ. ಇನ್ನು ಅದೇ ರೀತಿಯಾಗಿ ಸಿಸಿಟಿವಿ ಫುಟೇಜ್ಗಳು ಕೂಡ ಈಗ ಬೆಳಕಿಗೆ ಬಂದಿದ್ದಾವೆ. ಇದಕ್ಕೆ ಸಂಬಂಧಪಟ್ಟಂತೆ ಆ ವ್ಯಕ್ತಿ ಒಂದು ಚೀಲದಲ್ಲಿ ಏನೋ ಒಂದು ವಸ್ತುಗಳನ್ನ ತೆಗೆದುಕೊಂಡು ಹೋಗ್ತಾ ಇರುವಂತದ್ದು ಪತ್ತೆಯಾಗಿದೆ, ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇದೇ ಮೃತದೇಹ ಇರಬಹುದು, ಇದರಲ್ಲೇ ಕತ್ತರಿಸಿ ಅದನ್ನ ತುಂಬಿಸ್ಕೊಂಡು ಹೋಗಿರಬಹುದು ಅಂತ ಪೊಲೀಸರು ಅನುಮಾನವನ್ನು ವ್ಯಕ್ತಪಡಿಸಿ ಇದೀಗ ತನಿಖೆಯನ್ನ ಮುಂದುವರಿಸ್ತಾ ಇದ್ದಾರೆ. ಇನ್ನು ಅದೇ ರೀತಿಯಾಗಿ ಮೋರಿಯಲ್ಲೂ ಕೂಡ ಕೆ ವಿ ಶ್ರೀನಾಥ್ ಅವರ ಮೃತದೇಹಕ್ಕಾಗಿ ಈಗ ಹುಡುಕಾಟವನ್ನ ಕೂಡ ನಡೆಸಿದ್ದಾರೆ. ಅದನ್ನು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಆದ್ರೆ ಮೃತದೇಹ ಎಲ್ಲೂ ಕೂಡ ಪತ್ತೆಯಾಗ್ತಾ ಇಲ್ಲ. ಯಾಕಂದ್ರೆ ತುಂಡು ತುಂಡಾಗಿ ಕತ್ತರಿಸಿ ಅದನ್ನ ಮೋರಿಗೆ ಎಸೆದಿದ್ದೀನಿ ಅಂತ ಆರೋಪಿ ಹೇಳಿದಾನೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಇನ್ನು ಅದೇ ರೀತಿಯಾಗಿ ದೆಹಲಿಯಲ್ಲೂ ಕೂಡ ಇದೇ ರೀತಿಯಾದಂತಹ ಒಂದು ಪ್ರಕರಣ ನಡೆಯುತ್ತೆ. ಈ ಪ್ರಕರಣ ಶ್ರದ್ಧಾ ವಾಕರ್ ಅವರ ಹತ್ಯೆ ಪ್ರಕರಣ ಏನಿದೆ ಅದನ್ನ ನೆನಪಿಸ್ತಾ ಇದೆ. ಅದಾದ ಬಳಿಕ ಅನೇಕ ಪ್ರಕರಣಗಳು ನಡೆದವು. ಕರ್ನಾಟಕದಲ್ಲೂ ಕೂಡ ಅದೇ ರೀತಿಯಾದಂತಹ ಒಂದು ಪ್ರಕರಣ ನಡೀತು. ಹಲವಾರು ತುಂಡುಗಳಲ್ಲಿ ಮೃತದೇಹವನ್ನ ಕತ್ತರಿಸಿ ಅದನ್ನ ಡಿಸ್ಪೋಸ್ ಮಾಡಲಾಯಿತು. ಅಷ್ಟಕ್ಕೂ ಕೆ ವಿ ಶ್ರೀನಿವಾಸ್ ಶ್ರೀನಾಥ್ ಭೀಕರವಾಗಿ ಕೊಲೆಯಾಗಿರೋದಕ್ಕೆ ಕಾರಣ ಏನು? ಚಿಟ್ ಫಂಡ್ ನಲ್ಲಿ ಡೆವಲಪ್ಮೆಂಟ್ ಆಫೀಸರ್ ಕೂಡ ಆಗಿದ್ರು ಶ್ರೀನಾಥ್. ಆದ್ರೆ ಸಾವಿಗೆ ಕಾರಣ ಏನಾಯಿತು? ಬಸವೇಶ್ವರ ನಗರದಲ್ಲಿ ಇರುವಂತಹ ಮಾರ್ಗದರ್ಶಿ ಚಿಟ್ ಫಂಡ್ ನಲ್ಲಿ ಅವರು ಕೆಲಸವನ್ನ ಮಾಡ್ತಾ ಇದ್ರು. ಮೇ ಇಪ್ಪತ್ತೆಂಟರ ಬೆಳಗ್ಗೆ ಮನೆಯಿಂದ ಶ್ರೀನಾಥ್ ಅವರು ಹೊರ ಹೋಗಿದ್ರು. ಇಪ್ಪತ್ತೆಂಟನೇ ತಾರೀಕಿನಂದು ಅವರು ಹೊರಗಡೆ ಹೋಗ್ತಾರೆ.
ಶ್ರೀಕಾಂತ್ ನಾಪತ್ತೆ ಬಗ್ಗೆ, ಶ್ರೀನಾಥ್ ಅವರು ನಾಪತ್ತೆಯಾಗಿರುವ ಬಗ್ಗೆ ಮೇ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಸಂಪಿಗೆಹಳ್ಳಿ ಠಾಣೆಗೆ ಅವರ ಪತ್ನಿ ದೂರು ಕೊಡ್ತಾರೆ. ಇಪ್ಪತ್ತೆಂಟನೇ ತಾರೀಕಿಗೆ ಅವರು ನಾಪತ್ತೆ ಆಗ್ತಾರೆ. ಇಪ್ಪತ್ತೊಂಬತ್ತನೇ ತಾರೀಕಿಗೆ ಅವರ ಪತ್ನಿ ಸಂಪಿಗೆಹಳ್ಳಿ ಠಾಣೆಗೆ ಬಂದು ದೂರು ಕೊಡ್ತಾರೆ. ಇನ್ನು ತನಿಖೆ ವೇಳೆ ಶ್ರೀನಾಥ್ ಅವರು ಮೇ ಇಪ್ಪತ್ತೆಂಟರಂದು ಮಾಧವರಾವ್ ಮನೆಗೆ ಹೋಗಿದ್ದು ಪತ್ತೆಯಾಗಿತ್ತು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಅಧಿಕಾರಿಗಳು ಬೆನ್ನು ಬೀಳುತ್ತಾರೆ. ಆ ಸಂದರ್ಭದಲ್ಲಿ ಅದೇ ಇಪ್ಪತ್ತೆಂಟನೇ ತಾರೀಕಿನಂದು ಮಾಧವರಾವ್ ಅವರ ಮನೆಗೆ ಶ್ರೀನಾಥ್ ಹೋಗಿದ್ರು ಅನ್ನುವಂಥದ್ದು ಗೊತ್ತಾಗತ್ತೆ. ವಿಜಯಪುರದಲ್ಲಿ ಇರುವಂತಹ ಮಾಧವರಾವ್ ಮನೆಗೆ ಹೋಗಿರುವಂತದ್ದು ಪತ್ತೆಯಾಗಿತ್ತು. ಮನೆಯ ಸಿಸಿಟಿವಿಯಲ್ಲೂ ಕೂಡ ಮಾಧವರಾವ್ ಮನೆಗೆ ಶ್ರೀನಾಥ್ ಅವರು ಎಂಟ್ರಿ ಕೊಟ್ಟಿದ್ದು ಕೂಡ ಸಿಸಿಟಿವಿ ಫುಟೇಜ್ನಲ್ಲಿ ರೆಕಾರ್ಡ್ ಆಗಿದೆ. ಆದ್ರೆ ಕೆ ವಿ ಶ್ರೀನಾಥ್ ಮನೆಯಿಂದ ಹೊರಗಡೆ ಹೋಗೋದು ಎಲ್ಲೂ ಕೂಡ ರೆಕಾರ್ಡ್ ಇಲ್ಲವೇ ಇಲ್ಲ. ಅಂದ್ರೆ ಅಲ್ಲೇ ಹತ್ಯೆ ಆಗಿರ್ಬೋದು ಅನ್ನುವಂತಹ ಮಾಹಿತಿ ಈಗ ತಿಳಿದು ಬರ್ತಾ ಇದೆ. ಈ ಒಂದು ಅನುಮಾನದ ಮೇಲೆ ಈಗ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಅದಾದ ಬಳಿಕ ಮನೆಯ ಒಳಗಡೆ ಪರಿಶೀಲನೆ ಮಾಡಿದಾಗ ಕೆಲವು ರಕ್ತದ ಕಲೆಗಳು ಕೂಡ ಪತ್ತೆಯಾಗಿದ್ದಾವೆ ಅಂತ ಗೊತ್ತಾಗ್ತಾ ಇದೆ. ಇದರಿಂದ ಮಾಧವರಾವ್ ಅವರನ್ನ ವಿಚಾರಣೆ ಮಾಡಿದಾಗ ಆತನೂ ಕೂಡ ನಾಪತ್ತೆ ಆಗ್ತಾನೆ. ಆತನನ್ನ ವಿಚಾರಣೆ ಮಾಡ್ತಾರೆ. ಈ ರೀತಿಯಾಗಿ ಬಂದಿದ್ರು ಶ್ರೀನಾಥ್, ಎಲ್ಲಿದ್ದಾರೆ, ಅವರು ಕಾಣೆಯಾಗಿದ್ದಾರೆ ಅನ್ನುವಂತಹ ಪ್ರಶ್ನೆಯನ್ನ ಕೇಳ್ತಾರೆ. ಆಗ ಮಾಧವರಾವ್ ಅವರು ಒಂದು ಕ್ಷಣ ಕಕ್ಕಾಬಿಕ್ಕಿ ಆಗ್ತಾರೆ. ಅದಾದ ಬಳಿಕ ಮಾಧವರಾವ್ನನ್ನ ಹುಡುಕಿದ್ರೆ ಆತ ಕೂಡ ನಾಪತ್ತೆ ಆಗಿದ್ದ. ಅದಾದ ಬಳಿಕ ಮಾಧವರಾವ್ನ ಬೆನ್ನು ಕೂಡ ಬೀಳ್ತಾರೆ ಪೊಲೀಸರು. ಆಂಧ್ರ ಪ್ರದೇಶದಲ್ಲಿ ಮಾಧವರಾವ್ನನ್ನ ಪತ್ತೆ ಮಾಡಿ ಪೊಲೀಸರು ಕರೆ ತರ್ತಾರೆ. ಪೊಲೀಸರ ವಿಚಾರಣೆ ವೇಳೆಯಲ್ಲಿ ಅಸಲಿ ಕಥೆಯನ್ನ ಮಾಧವರಾವ್ ತೆರೆದಿಡ್ತಾರೆ. ಹೌದು, ಬಂದಿರೋದು ನಿಜ, ನಾನು ಅವರನ್ನ ಕೊಲೆ ಮಾಡಿದ್ದೀನಿ. ಅದಾದ ಬಳಿಕ ದೇಹಗಳನ್ನ ತುಂಡು ತುಂಡಾಗಿ ಕತ್ತರಿಸಿ ಅದನ್ನ ನಾನು ಡಿಸ್ಪೋಸ್ ಮಾಡೋದಕ್ಕೆ ಅಂತ ಮೋರಿಯಲ್ಲಿ ಬೀಸಾಡಿದ್ದೀನಿ ಅನ್ನುವಂತಹ ಕಥೆಯನ್ನ ಮಾಧವರಾವ್ ಬಿಚ್ಚಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಎಷ್ಟೊಂದು ಭೀಭತ್ಸ ಕೃತ್ಯ ಇದೆಯಲ್ಲ, ಇದು ಒಂದು ಕ್ಷಣ ಎಲ್ಲರನ್ನೂ ಕೂಡ ಬೆಚ್ಚಿ ಬೀಳಿಸ್ತಾ ಇದೆ. ಅದೇ ರೀತಿಯಾಗಿ ದೆಹಲಿಯಲ್ಲಿ ನಡೆದಂತಹ ಶ್ರದ್ಧಾ ವಾಕರ್ ಹತ್ಯೆ ಪ್ರಕರಣ, ಅದಾದ ಬಳಿಕ ದೇಶದಾದ್ಯಂತ ಈ ರೀತಿಯಾದಂತಹ ಪ್ರಕರಣಗಳು ಒಂದಕ್ಕೆ ಒಂದು ಮಾದರಿ ಆಗ್ತಾ ಇದೆ. ಈ ರೀತಿಯಾಗಿ ಹತ್ಯೆ ಮಾಡುವಂಥದ್ದು, ಅದೇ ಮಾದರಿಯ ಹತ್ಯೆಯ ಪ್ರಕರಣಗಳು ಹೆಚ್ಚಳ ಆಗ್ತಾ ಇದೆ. ಹೀಗಾಗಿ ಈ ರೀತಿಯಾದಂತಹ ಪ್ರಕರಣಗಳಲ್ಲಿ ಕಠಿಣ ಕ್ರಮವನ್ನ ತೆಗೆದುಕೊಳ್ಳುವಂಥದ್ದು ಬಹಳಷ್ಟು ಅವಶ್ಯಕವಾಗಿದೆ. ಇನ್ನು ಅದೇ ರೀತಿಯಾಗಿ ಮೋರಿಯಲ್ಲಿ ಆ ಒಂದು ಮೃತದೇಹದ ತುಂಡುಗಳನ್ನ ಎಸೆದಾದ ಮೇಲೆ ಮೃತದೇಹಕ್ಕಾಗಿ ಯಾವ ರೀತಿಯಾಗಿ ಹುಡುಕಾಟ ನಡೀತಾ ಇದೆ ಅನ್ನುವಂಥದ್ದನ್ನು ಕೂಡ ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್ ಪಟೇಲ್, ದೆಹಲಿಯಲ್ಲಿ ಶ್ರದ್ಧಾ ವಾಕರ್ ಅವರ ಹತ್ಯೆ ಆಗತ್ತೆ. ಆಕೆಯ ಪ್ರಿಯತಮ ತುಂಡು ತುಂಡಾಗಿ ಕತ್ತರಿಸಿ ದೇಹವನ್ನ ಬಿಸಾಡಿದ್ದ. ಈ ಪ್ರಕರಣ ಇಡೀ ದೇಶದ ಮೈ ನವಿರೇಳುವಂತೆ ಮಾಡಿತ್ತು, ಇಡೀ ದೇಶ ಆಘಾತಕ್ಕೆ ಒಳಗಾಗುವಂತೆ ಮಾಡಿತ್ತು. ಅದೇ ರೀತಿಯಾದಂತಹ ಪ್ರಕರಣ ಇದು. ಏನಿದೆ ಈ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಅಂತ?
ಆ, ಸಂತೋಷ್, ಏನು ಬೆಂಗಳೂರಿನೊಂದು ಅಮಾನವೀಯ ಘಟನೆ ನಡೆದಿರುವಂತದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಈ ಪ್ರಕರಣ ಶ್ರೀನಾಥ್ ಎಂಬುವನನ್ನ ಭಯಂಕರವಾಗಿ ಹತ್ಯೆಯನ್ನ ಮಾಡಿರುವಂತದ್ದು. ಇನ್ನು ಹಣಕಾಸಿನ ವಿಚಾರವಾಗಿ ಏನೇ ಒಂದು ಜಗಳ ಆರಂಭ ಆಗುತ್ತೆ, ಮತ್ತೆ ಅಕ್ರಮ ಸಂಬಂಧ ಯಾರು ಈಗ ಸದ್ಯ ಹಂತಕ ಏನಿದ್ದಾನೆ ಆತನ ಪತ್ನಿಯ ಜೊತೆ ಅಕ್ರಮ ಸಂಬಂಧ ಇದೆ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬಂದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಶ್ರೀನಾಥ್ನ ಬರ್ಬರವಾಗಿ ಮಾಧವರಾವ್ ಎಂಬಾತ ಹತ್ಯೆಯನ್ನ ಮಾಡಿರುವಂತದ್ದು. ಸೊ ಇದೀಗ ಪ್ರಕರಣ ಬೆಳಕಿಗೆ ತಡವಾಗಿ ಬಂದಿದೆ. ಏನು ಬಸವೇಶ್ವರ ನಗರದಲ್ಲಿರುವಂತಹ ಒಂದು ಚಿಟ್ ಫಂಡ್ಸ್ ಇದೆ, ಆ ಚಿಟ್ ಫಂಡ್ಸ್ ಅಲ್ಲಿ ಇಬ್ರು ಕೂಡ ಏನು ಕೆಲಸವನ್ನ ಮಾಡ್ತಾ ಇದ್ರು. ಅಲ್ಲಿ ಗೋಲ್ಡ್ ಲೋನ್ ಸಂಬಂಧಪಟ್ಟಂಗೆ ಸುಮಾರು ಐದು ಲಕ್ಷದಷ್ಟು ಚಿನ್ನದ ಆ ವ್ಯವಹಾರಕ್ಕೆ ಸಂಬಂಧಪಟ್ಟ ಹಾಗೆ ಚೀಟಿಯನ್ನ ಹಾಕೊಂಡಿರ್ತಾರೆ. ಈ ಹಣಕಾಸಿನ ವ್ಯವಹಾರದಲ್ಲಿ ಏನು ಇಬ್ರು ಕೂಡ ಅಂದ್ರೆ ಮಾಧವರಾವ್ ಶ್ರೀನಾಥ್ಗೆ ಹಣವನ್ನು ಕೊಟ್ಟಿರಲ್ಲ ಅಂತ ಹೇಳಲಾಗ್ತಾ ಇರುವಂತದ್ದು. ಆ ಸಂದರ್ಭದಲ್ಲಿ ಆತ ಹಣವನ್ನು ಕೇಳಲಿಕ್ಕೆ ಏನು ಕೆ ಆರ್ ಪುರಂ ನಲ್ಲಿರುವಂತ ಈತನ ಮನೆಗೆ ಹೋಗುವಂತದ್ದು. ಈ ಸಂದರ್ಭದಲ್ಲಿ ಮನೆಗೆ ಹೋಗ್ತಾನೆ. ಆ ಸಂದರ್ಭದಲ್ಲಿ ಮಾತನಾಡುವಂತ ಸಂದರ್ಭದಲ್ಲಿ ಮತ್ತೆ ಈ ಏನು ಹಂತಕ್ಕೆ ಏನಿದೆ ಮಾಡಿದ್ರು ಆತನ ಪತ್ನಿ ಜೊತೆ ಈತನಿಗೆ ಅಕ್ರಮ ಸಂಬಂಧ ಇದೆ ಅಂತ ಏನ್ ಹೇಳಲಾಗ್ತಾ ಇದೆ. ಸೊ ಇದೆಲ್ಲವನ್ನು ಆತ ಇಟ್ಕೊಂಡು ಆತ ಮನೆಗೆ ಹೋದಂತ ಸಂದರ್ಭದಲ್ಲಿ ಜಾಕ್ರಾಡ್ನಿಂದ ಮೊದಲು ಆತನ ತಲೆಗೆ ಹೊಡೆಯುವಂಥದ್ದು, ತಲೆಗೆ ಹೊಡೆದ ಬಳಿಕ ಆತನ ಹತ್ಯೆಯನ್ನ ಮಾಡ್ತಾನೆ. ಹತ್ಯೆ ಮಾಡಿದ ನಂತರ ಆತನ ದೇಹಗಳನ್ನ ತುಂಡು ತುಂಡಾಗಿ ಕಟ್ ಮಾಡಿ ಕೆಂಗೇರಿ ಏನು ನಮ್ಮೂರು ಹೇಳ್ತೀವಿ ಅಲ್ಲಿಗೆ ಎಸೆದನ್ನ ಮಾಹಿತಿ ಪಿನಾಕಿನಿ ನದಿ ಅಂತ ನಾವೇನ್ ಹೇಳ್ತೀವಿ. ಸೊ ಆ ಮೋರಿಗೆ ಆ ದೇಹದ ಮೃತದೇಹದ ತುಂಡುಗಳನ್ನ ಬೇರೆ ಬೇರೆ ಕಡೆಗೆ ತೆಗೆದುಕೊಂಡೋಗಿ ಎಸೆದಿರುವಂತದ್ದು. ಸೊ ಇನ್ನ ಇಲ್ಲಿ ಯಾವಾಗ ಶ್ರೀನಾಥ್ ನಾಪತ್ತೆ ಆಗ್ತಾನೆ, ಆತ ಸಂಪಿಗೆಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಏನು ವಾಸವಾಗಿರ್ತಾನೆ. ಆಕೆ ಪತ್ನಿ ಬಂದು ಸಂಪಿಗೆಹಳ್ಳಿ ಪೊಲೀಸರಿಗೆ ದೂರನ್ನ ಕೊಡ್ತಾಳೆ. ಈ ಹಿನ್ನೆಲೆಯಲ್ಲಿ ಪೊಲೀಸರು ಪ್ರಕರಣವನ್ನು ದಾಖಲು ಮಾಡಿಕೊಂಡು ಶ್ರೀನಾಥ್ನ ಹುಡುಕ್ತಾ ಹೋದಂತ ಸಂದರ್ಭದಲ್ಲಿ ಕೆ ಆರ್ ಪುರಂ ಅಲ್ಲಿರುವ ಮಾಧವರಾವ್ ಮನೆಗೆ ಹೋಗ್ತಾನೆ. ಆ ಸಂದರ್ಭದಲ್ಲಿ ಮಾಧವರಾವ್ ಕೂಡ ಮನೆಯಲ್ಲಿ ಇರೋದಿಲ್ಲ, ಯಾರು ಕೂಡ. ಆತ ಆ ಆಂಧ್ರಕ್ಕೆ ಅಂದ್ರೆ ಘಟನೆ ಆದ ಬಳಿಕ ಹತ್ಯೆ ಮಾಡಿದ ಬಳಿಕ ಆಂಧ್ರಕ್ಕೆ ಎಸ್ಕೇಪ್ ಆಗಿರ್ತಾನೆ. ಪೊಲೀಸರಿಗೆ ಆತನನ್ನ ಪತ್ತೆ ಮಾಡಿದ ಬಳಿಕ ಮನೆ ಒಳಗಡೆ ಹೋಗಿ ನೋಡೋದ ಸಂದರ್ಭ ರಕ್ತದ ಕಲೆಗಳೆಲ್ಲವೂ ಕೂಡ ಇರುತ್ತೆ. ಸೊ ಇದರಿಂದ ಅವರು ಕೂಡ ಈತನ ಹತ್ಯೆಯನ್ನ ಮಾಡಿರ್ಬೋದು ಅಂತ ಅನುಮಾನ ಇತ್ತು. ಇನ್ನೆಲ್ಲ ಆತನನ್ನ ಬಂಧಿಸಿರುವಂತದ್ದು.
ಓಕೆ,
ಬಂಧಿಸಿದ ನಂತರ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಸಂಪೂರ್ಣ ಚಿತ್ರಣ ಹೊರ ಬಿದ್ದಿರುವಂತದ್ದು. ಸದ್ಯ ಕಳೆದ ಎರಡು ದಿನಗಳಿಂದಲೂ ಕೂಡ ಏನು ಪೊಲೀಸರು ಆತನ ಮೃತದೇಹದ ವಿವಿಧ ಅಂಗಗಳಿಗಾಗಿ ಹುಡುಕಾಟವನ್ನು ನಡೆಸ್ತಾ ಇರುವಂತದ್ದು. ಸಂತೋಷ್.
ಧನ್ಯವಾದಗಳು ಸಂತೋಷ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗೆ.
ಎಲ್ಲ ಅಲ್ಲೇ ಆಚೆ ಸೈಡೆಲ್ಲ ಅಲ್ಲಿ.